ದಗ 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 ಕೊಹ್ಲಿ ಬ್ಯಾಟಿಂಗ್ ಫುಲ್ ಮಿಂಚಿಂಗ, ಹಿಸ್ಟ್ರಿ ಕ್ರಿಯೇಟ್ ಮಾಡತೀವಿ ಬಲ್ಲಂಗ. ಒಂದೊಂದು ಪ್ಲೇಯರ್ಸ್ ಅದಾವ ಹುಲಿಯಂಗ. ಅದಕ್ಕೆ.
ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿಗೆ ಆರ್ ಸಿ ಬಿ ವಿನ್ ಆಗಲಿ, ವಿನ್ ಆಗಲಿ. ಆರ್ ಸಿ ಬಿಗೆ, ಆರ್ ಸಿ ಬಿಗೆ, ಆರ್ ಸಿ ಬಿಗೆ. ಆತ್ಮೀಯರೇ, ಇಂಡಿಯನ್ ಪ್ರೀಮಿಯರ್ ಲೀಗ್ ಹಂತ ಈಗ ಫೈನಲ್ ಅಂತ ಬಂದಿದೆ. ಅನೇಕ ತಂಡಗಳು ಹಣಾಹಣಿಯಲ್ಲೇ ಇದ್ದು ಫೈನಲ್ ಆಗಿ ಈಗ ನಮ್ಮ ಆರ್ ಸಿ ಬಿ ತಂಡ ಮತ್ತು ಪಂಜಾಬ್ ಬಂದಿದೆ. ನಾವೆಲ್ಲ ಕರ್ನಾಟಕದಲ್ಲಿರುವಂಥ ಅಭಿಮಾನಿಗಳು ಈ ಆರ್ ಸಿ ಬಿ ಜಯಗಳಿಸ್ಲಿ. ಹದಿನೆಂಟು ವರ್ಷಗಳಿಂದ ಒಂದು ಕಪ್ ಗೆದ್ದಿಲ್ಲ, ಈ ಸಲ ಕಪ್ ನಮ್ದೇ ಅನ್ನುವ ಹಾಗೆ ಆಟಗಾರರೆಲ್ಲ ಏನು ಅವರ ಸಾಮರ್ಥ್ಯವನ್ನ ಆ, ಬಿಂಬಿಸ್ಲಿ ಅಂತ ಅಂತ ತಿಳ್ಕೊಂಡು ಕೋಟೆ ಭಾಗದ ಆಂಜನೇಯನ ಆ, ಸ್ವಾಮಿಗೆ ಮಂಗಳಾರತಿ ಮುಖಾಂತರವಾಗಿ ಆರ್ ಸಿ ಬಿ ಗೆಲುವಾಗಲಿ ಅಂತ ನಾವೆಲ್ಲರೂ ಕನ್ನಡ ಕ್ರಾಂತಿ ಸೇನೆ ಮತ್ತು ಸಂಘಟನೆಯಿಂದ ನಾವಿಂದು ಪೂಜೆಯನ್ನ ಮಾಡ್ತಾ ಇದ್ದೇವೆ. ಎಲ್ಲ ಅಭಿಮಾನಿಗಳು ಬಹಳ ಖುಷಿಯಿಂದ ಇದ್ದಾರೆ. ಆ, ಎಲ್ಲ ಅಭಿಮಾನಿಗಳು ಏನಂತಂದ್ರೆ ಆರ್ ಸಿ ಬಿ ವಿನ್ ಆಗ್ಬೇಕು, ಈ ಕಪ್ ತೆಗೆದುಕೊಂಡು ಬರ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವಿಲ್ಲಿ ಪೂಜೆಯನ್ನ ಮಾಡ್ತಾ ಇದ್ದೇವೆ. ಜೈ ಆರ್ ಸಿ ಬಿ. ಜೈ ಆರ್ ಸಿ ಬಿ. ಅಣ್ಣ, ಜೋರಣ್ಣ.